ವೈಟ್ ಬೋರ್ಡ್ ವಾಹನಗಳ ಸಾಮಾನ್ಯ ಅಕ್ರಮ ಬಳಕೆಗಳು. ಸಾಮಾನ್ಯವಾಗಿ ಅಕ್ರಮ ಬಳಕೆಗಳಿಗೆ ಏನಕ್ಕೆ ಬಳಕೆ ಮಾಡ್ಕೊಳ್ತಾರೆ? ಅನಧಿಕೃತವಾಗಿ ಟ್ಯಾಕ್ಸಿ, ಬಾಡಿಗೆ. ಸ್ವಾಮಿ, ಏನು ಇವತ್ತಿನ ಹೊಸದಾಗಿ ಮಾಡ್ತಾ ಇದ್ದಾರೆ ಅದನ್ನ? ಅನಾದಿ ಕಾಲದಿಂದಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅನಾದಿ ಕಾಲದಿಂದಲೂ ನಿಮ್ಗಳಿಗೆ ವಿಚಾರನ ತಿಳಿಸ್ತಾನೆ ಇದ್ದೀವಿ. ಹಣಕ್ಕಾಗಿ ಪ್ರಯಾಣಿಕರನ್ನ ಸಾಗಿಸ್ತಾರೆ. ಹಾಗಾದ್ರೆ ವೈಟ್ ಬೋರ್ಡ್ ಅವರು ಹಣಕ್ಕಾಗಿ ಪ್ರಯಾಣಿಕರನ್ನ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಸಾಗಿಸ್ತಾರೆ ಅಂತ ನಿಮಗೆ ಗೊತ್ತಿದ್ದು ಅವ್ರ ಮೇಲೆ ಕ್ರಮವನ್ನ ಕೈಗೊಂಡ ರೀತಿಗಳೇನು? ಅಂತಹ ಕಂಪನಿಗಳಿಗೆ ನೀವು ಎಷ್ಟು ನೋಟಿಸ್ಗಳನ್ನ ಇಶ್ಯೂ ಮಾಡಿದ್ದೀರಾ? ಅಂತಹ ಕಂಪನಿಗಳನ್ನ ಯಾಕೆ ಇದುವರೆಗೂ ಕೂಡ ನೀವು ಬ್ಲಾಕ್ ಲಿಸ್ಟ್ಗೆ ಹಾಕ್ಲಿಲ್ಲ? ಅಂತಹ ಇಲ್ಲಿ ಕಂಪನಿಗಳ ಮೇಲೆ ನಿಮ್ಮ ಅಧಿಕಾರಿಗಳು ದಾಳಿಯನ್ನ ಎಷ್ಟು ಮಾಡಿದ್ದಾರೆ? ಇದೆಲ್ಲವನ್ನು ಕೂಡ ನಿಮ್ಮ ಕೈಲಿ ಬಹಿರಂಗ ಪಡಿಸೋದಕ್ಕೆ ಸಾಧ್ಯನಾ? ಇದು ಬಹಿರಂಗ ಪಡಿಸಕ್ ಆಗದೆ ಇರುವಂತಹ ವ್ಯವಸ್ಥೆ. ಪಾರ್ಸಲ್ ಮತ್ತು ವಿತರಣಾ ವ್ಯವಹಾರಗಳಿಗೆ ಖಾಸಗಿ ವಾಹನಗಳನ್ನ ಬಳಕೆ ಮಾಡ್ತಾರೆ. ಪಾರ್ಸಲ್ ಯಾರಾದ್ರೂ ಒಬ್ಬ ಏನಾದ್ರೂ ತಗೊಂಡೋದ್ರೆ ಅದು ಅಫೆನ್ಸ್. ಅದೇ ವೈಟ್ ಬೋರ್ಡ್ ಕಾರ್ಗಳಲ್ಲಾಗ್ಬೋದು, ವೈಟ್ ಬೋರ್ಡ್ನ ವಾಹನಗಳಲ್ಲಾಗ್ಬೋದು, ಅದನ್ನ ಇನ್ನೊಬ್ರು ಮನೆ ಬಾಗಿಲಿಗೆ ತಗೊಂಡೋಗಿ ಕೊಟ್ರೆ ಅದು ಲೀಗಲ್, ಅದು ಅಧಿಕೃತ. ಯಾಕೆ? ರೆಡ್ ಕಾರ್ಪೆಟ್ ಕಂಪನಿಗಳು ಮಾಡುವಂತಹ ದಂಧೆಗೆ ಒಂದು ರಾಜಕಾರಣಿಗಳೇ ಆಗಬಹುದು ಮತ್ತು ಅಧಿಕಾರಿಗಳೇ ಆಗಬಹುದು, ಒಂದು ರೀತಿ ಪ್ರೊಟೆಕ್ಷನ್. ನೀವುಗಳು ಅವರನ್ನ ಪ್ರೊಟೆಕ್ಷನ್ ಆಗಿ ಕಾಯ್ತಾ ಇದ್ದೀರಾ. ಅದಕ್ಕೆ ಅವರು ಅಷ್ಟು ದೊಡ್ಡ ಮಟ್ಟಕ್ಕೆ ದಂಧೆಯನ್ನ ಪರಿವರ್ತನೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಪರವಾನಗಿಗಳಿಲ್ಲದೆ ಸವಾರಿ ಹಂಚಿಕೆ ಸೇವೆಗಳನ್ನ ನಿರ್ವಹಿಸೋದು. ಹಾಗಾದ್ರೆ ನಾವುಗಳು ಪರ್ಮಿಟ್ ತಗೊಂಡಿದ್ದೀವಿ, ನಾವು ಎಲ್ಲೋ ಬೋರ್ಡ್ ಇದೆ, ನಾವು ಯೂನಿಫಾರ್ಮ್ ಅನ್ನ ಮಾಡ್ಕೊಳ್ತೀವಿ, ಸರ್ಕಾರದ ಎಲ್ಲಾ ನಿಯಮಾವಳಿಗಳನ್ನ ನಾವು ಕಾಪಾಡ್ತೇವೆ, ಪಾಲಿಸುತ್ತೇವೆ. ಹಾಗಾದ್ರೆ 15 ವರ್ಷಕ್ಕೊಮ್ಮೆ RTO ಬಾಗಿಲಿಗೆ ಬರುವಂತಹ ವೈಟ್ ಬೋರ್ಡ್ನ ವಾಹನಗಳು ಕೂಡ ಸಾರ್ವಜನಿಕ ಸೇವೆಯನ್ನ ಕೊಡೋದಾದರೆ ನಾವ್ಯಾಕೆ ಪ್ರತಿ ಬಾರಿಯೂ ಕೂಡ ನಿಮ್ಮ ಹೊಸ ಹೊಸ ಕಾನೂನುಗಳು, ಹೊಸ ಹೊಸ ನಿಯಮಾನುಸಾರಗಳು, ಹೊಸ ಹೊಸ ಗೈಡ್ಲೈನ್ಗಳನ್ನ ನಾವ್ಯಾಕೆ ಪಾಲನೆಯನ್ನ ಮಾಡಬೇಕು? ನಾವು ಕೂಡ ಎಲ್ಲರ ಹಾಗೆ 15 ವರ್ಷಕ್ಕೊಮ್ಮೆ ಬರುವಂತೆ ನಮ್ಮನ್ನು ಕೂಡ 15 ವರ್ಷಕ್ಕೊಮ್ಮೆ RTOಗೆ ಬರುವ ರೀತಿಯಲ್ಲಿ ಮಾಡ್ಬಿಡಿ. ನಾವ್ಯಾಕೆ ಬರಬೇಕು ಪ್ರತಿ ವರ್ಷಕ್ಕೆ, ಪ್ರತಿ ತಿಂಗಳಿಗೆ, ಪ್ರತಿ 6 ತಿಂಗಳಿಗೆ ಒಮ್ಮೆ ಬಂದು ನಿಮ್ಗಳಿಗೆ ದಾಖಲೆಗಳನ್ನ ಸರಿಪಡಿಸುವಂತಹ ಕೆಲಸ ಕಾರ್ಯಗಳನ್ನ ನಾವ್ಯಾಕೆ ಮಾಡಬೇಕು? ನಮಗೂ 15 ವರ್ಷಕ್ಕೊಮ್ಮೆ ಅವಕಾಶಗಳನ್ನ ಮಾಡ್ಕೊಡಿ. ನಾವು 15 ವರ್ಷಕ್ಕೊಮ್ಮೆ ಬಂದು RTOದಲ್ಲಿ ನಮ್ಮ ವಾಹನಗಳನ್ನ ರಿನ್ಯೂವಲ್ ಮಾಡ್ಕೊಳ್ಳೋದಾಗ್ಬೋದು, ನಮ್ಮ DLಗಳು ಪ್ರತಿಯೊಂದನ್ನು ಕೂಡ ನಾವು 15 ವರ್ಷಕ್ಕೊಮ್ಮೆ ಮಾಡ್ಕೊಳ್ತೀವಿ. ಇದು ಕಾನೂನನ್ನು ಉಲ್ಲಂಘಿಸುವುದಲ್ಲದೆ ಕಾನೂನುಬದ್ಧವಾಗಿ ನೋಂದಾಯಿತ ವಾಣಿಜ್ಯ ವಾಹನ ಮಾಲೀಕರಿಗೆ ಅನ್ಯಾಯದ ಸ್ಪರ್ಧೆಯನ್ನ ಸೃಷ್ಟಿಸುತ್ತದೆ. ನಾವು ಅದನ್ನೇ ಹೇಳಿದ್ದು, ಅನ್ಯಾಯದ ಸ್ಪರ್ಧೆಯನ್ನ ಸೃಷ್ಟಿಯನ್ನ ಮಾಡಿಕೊಡ್ತಾ ಇರ್ತಕ್ಕಂಥದ್ದು ಇದೇ ರೆಡ್ ಕಾರ್ಪೆಟ್ ಕಂಪನಿಗಳು. ಅಂತಹ ಕಂಪನಿಗಳ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನ ಕೈಗೊಳ್ಳಿ. RTO ಇಲಾಖೆಯ ಕೆಳಭಾಗದಲ್ಲಿಯೇ ಕೆಲಸ ನಿರ್ವಹಿಸುವಂತಹ ಅಗ್ರಿಗೇಟರ್ ಕಂಪನಿಗಳಿಗೆ ಯಾವುದೇ ರೀತಿಯಾದಂತಹ ಮಾನದಂಡಗಳನ್ನ ಹಾಕದೆ, ಅವರುಗಳ ಮೇಲೆ ಯಾವುದೇ ರೀತಿಯಾದಂತಹ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳದೆ, ಏಕಾಏಕಿ ರಸ್ತೆಯಲ್ಲಿ ಬಂದು ಚಾಲಕರುಗಳ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳುವಂತಹ ನಿಮ್ಮ ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಮೊದಲು ಛೀಮಾರಿಯನ್ನ ಹಾಕಿ ಕರ್ತವ್ಯ ನಿರ್ವಹಿಸೋದಕ್ಕೆ, ಅವರಿಗೆ ಫ್ರೀ ಹ್ಯಾಂಡ್ ಆಗಿ ಕೆಲಸ ಕಾರ್ಯ ಮಾಡೋದಕ್ಕೆ ಬಿಡಬೇಕಾದಂತಹ ಅವಶ್ಯಕತೆಗಳಿದೆ.
ವಾಣಿಜ್ಯ ಬಳಕೆ ವಾಹನಗಳು ಈ ಕೆಳಗಿನ ಪರೀಕ್ಷೆಗಳಿಗೆ ಒಳಗಾಗಬೇಕಾಗುತ್ತದೆ. ನಿಯಮಿತ ಫಿಟ್ನೆಸ್ ಪರೀಕ್ಷೆಗಳು, ಹೆಚ್ಚಿನ ವಿಮಾ ರಕ್ಷಣೆ, ಕಡ್ಡಾಯ ಹೊರಸೂಸುವಿಕೆ ಮತ್ತು ಸುರಕ್ಷತಾ ಪರಿಶೀಲನೆಗಳು. ಖಾಸಗಿ ವಾಹನಗಳನ್ನು ಅಥವಾ ಅಂತಹ ಕಟ್ಟುನಿಟ್ಟಿನ ತಪಾಸಣೆಗೆ ಒಳಪಡಿಸುವುದಿಲ್ಲ. ನೀವೇ ಹೇಳ್ತೀರಾ ಮತ್ತೆ ಅಂತ ವಾಹನಗಳನ್ನ ನಾವು ಕಟ್ಟುನಿಟ್ಟಾಗಿ ನಾವು ಅದನ್ನ ನೋಡ್ಕೊಳ್ಳೋದಿಲ್ಲ. ಹಾಗಾಗಿ ವಾಣಿಜ್ಯಕ್ಕೆ ಬಳಕೆ ಆಗುವಂತಹ ವಾಹನಗಳ ಚಾಲಕರುಗಳ ಮೇಲೆ ನಮ್ಮ ದಂಡಾಸ್ತ್ರಗಳು, ಪ್ರಯೋಗಗಳು ಎಲ್ಲವನ್ನೂ ಕೂಡ ಮಾಡ್ತೀವಿ ಅಂತ. ಅದೇ ನಿಮ್ಮ ಅಧಿಕಾರಿಗಳ ಒಂದು ದೌರ್ಜನ್ಯ, ದರ್ಪ ಮಾಡುವಂಥದ್ದು. ಸರ್ಕಾರದ ಆದಾಯಕ್ಕೆ ನಷ್ಟ. ನೋಡಿ, ಎಷ್ಟು ವರ್ಷ ಆಯಿತು, 2015 11 ಓಲಾ ಬಂದಿದ್ದು, 15ರಿಂದಲೂ ಕೂಡ ಇಷ್ಟು ವರ್ಷಗಳ ಕಾಲ ಸರ್ಕಾರಕ್ಕೆ ಆದಾಯ ನಷ್ಟ ಯಾವಾಗ ಆಯ್ತು ಅಂದ್ರೆ ನಮ್ಮಂತವ್ರು ಹೋಗಿ ತಿಳಿಸಿದಾಗ ಅರ್ಥ ಆಯ್ತು ಅವ್ರಿಗೆ, ನಿಮಗೆ GST ಎಲ್ಲಿ ಹೊಡೆತ ಬೀಳ್ತಾ ಇದೆ, ಯಾಕೆ ರೆವಿನ್ಯೂನ ನೀವು ಇಷ್ಟು ಕಲೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ನಮ್ಮ ಒಕ್ಕೂಟದಿಂದ ತಿಳಿಸ್ತು ಕುತ್ಕೊಂಡು. ಅವಾಗ ಇವ್ರಿಗೆ ಆದಾಯ ನಷ್ಟ ಎಷ್ಟಾಗ್ತಾ ಇದೆ ಅಂತ ಒಂದು ಕ್ಯಾಲ್ಕುಲೇಷನ್ ಲೆಕ್ಕ ಸಿಕ್ಕಿದೆ. ಆ ಕ್ಯಾಲ್ಕುಲೇಷನ್ ಲೆಕ್ಕನೂ ಕೂಡ ತಿಳಿಸಿದ್ದಾರೆ ಎಷ್ಟಾಗಿದೆ, ವಾಣಿಜ್ಯ ಬಳಕೆ ವಾಹನಗಳಿಂದ ಎಷ್ಟು ಆದಾಯ ಬರ್ತದೆ, ಖಾಸಗಿಯಾಗಿ ಬಳಕೆ ಆಗುವಂತಹ ವಾಹನಗಳಿಂದ ಎಷ್ಟು ಆದಾಯ ಬರ್ತದೆ ಅಂತ ಲೆಕ್ಕಾಚಾರನ ಕೊಟ್ಟ ಮೇಲೆ ಇವರಿಗೆ ಒಂದು ಕ್ಲಾರಿಫಿಕೇಶನ್ ಸಿಕ್ಕಿದೆ. ಈಗ ಸರ್ಕಾರಕ್ಕೆ ನಷ್ಟ ಆಗುತ್ತೆ. ಯಾವ ರೀತಿ ನಷ್ಟ ಆಗುತ್ತೆ? ಖಾಸಗಿ ವಾಹನಗಳ ಅಕ್ರಮ ವಾಣಿಜ್ಯ ಬಳಕೆಯ ಈ ಕೆಳಗಿನಂತೆ ಕಾರಣವಾಗುತ್ತದೆ. ವಾಣಿಜ್ಯ ರಸ್ತೆ ತೆರಿಗೆ ಪಾವತಿ ಮಾಡಲ್ಲ, ಪರವಾನಗಿ ಶುಲ್ಕವನ್ನ ತಪ್ಪಿಸ್ತಾರೆ, ವಿಮೆಯನ್ನ ವಂಚನೆ ಮಾಡ್ತಾರೆ. ಇದರಿಂದಾಗಿ ಸರ್ಕಾರಕ್ಕೆ ಗಣನೀಯ ಆದಾಯ ನಷ್ಟವಾಗುತ್ತೆ. ಹೌದು, ಇಲ್ಲಿ ಇಲೀಗಲ್ ವ್ಯವಹಾರ ಮಾಡೋದಕ್ಕೆ ಬಿಟ್ರೆ ಲೀಗಲ್ ಆಗಿ ಮಾಡುವಂತವ್ರ ಮೇಲೆ ನಿಮ್ಮ ದಂಡಾಸ್ತ್ರಗಳು, ಆದ ಟ್ಯಾಕ್ಸ್ ಏರಿಕೆ ಮಾಡುವಂಥದ್ದು, ಇವೆಲ್ಲವನ್ನು ನೀವು ಯಾಕೆ ಮಾಡ್ತೀರಾ ಅಂದ್ರೆ ಎಲ್ಲಿ ಆದಾಯ ಕುಂಠಿತವಾಗಿರುತ್ತೋ. ಈಗ ಉದಾಹರಣೆಗೆ ಮೊನ್ನೆಯಿಂದ ಆಟೋ ರಿಕ್ಷಾಗಳ ಮೇಲೆ ದಾಳಿಯನ್ನ ಪ್ರಾರಂಭ ಮಾಡಿದ್ದೀರಾ. ಇದೇನಕ್ಕೆ ದಾಳಿ ಮಾಡಿದ್ದೀರಾ ಅಂದ್ರೆ ಹೊರಗಡೆ ಭಾಗದಿಂದ ಬಂದಿರೋರು ಇವತ್ತು ಎಷ್ಟು ಲಕ್ಷಾಂತರ ಜನ ನೇರವಾಗಿ ಆಟೋ ರಿಕ್ಷಾ ವೃತ್ತಿಗೆ ಬಂದಿದ್ರು ಕೂಡ ಅವ್ರ ಮೇಲೆ ನಿಮ್ಮ ದೌರ್ಜನ್ಯ ದರ್ಪಗಳನ್ನ ತೋರ್ಸೋದಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲೇ ಇರುವಂತಹ ಸ್ಥಳೀಯ ಆಟೋ ಚಾಲಕರುಗಳ ಮೇಲೆ ನಿಮ್ಮ ದೌರ್ಜನ್ಯ ದರ್ಪವನ್ನ ಮಾಡಿ ಸರ್ಕಾರಕ್ಕೆ ಆದಾಯವನ್ನ ಕ್ರೋಢೀಕರಣ ಮಾಡೋದಕ್ಕೆ ಅಂತೇಳಿ ಮಾಡ್ತಾ ಇದ್ದೀರಾ. ಇದೆಲ್ಲ ಆದಾಯ ಕ್ರೋಢೀಕರಣ ಈ ರೀತಿಯಲ್ಲಿ ಮಾಡೋ ದಂಡ ವಸೂಲಿಯನ್ನ ಮಾಡಿ ಸೆಸ್ ಅನ್ನ ಕಲೆಕ್ಷನ್ ಮಾಡಿ ಅಂತ ಸರ್ಕಾರ ಎಲ್ಲೂ ಕೂಡ ಹೇಳಿಲ್ಲ. ಇದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು.